ಅಕ್ಟೋಬರ್ ತಿಂಗಳಲ್ಲಿ ವೃಷಭ ರಾಶಿಯ ಮಾಸಿಕ ಭವಿಷ್ಯದ ಬಗ್ಗೆ ಈಗ ನೋಡೋಣ. ಅಕ್ಟೋಬರ್ 9ನೇ ತಾರೀಕಿನಂದು ನಿಮ್ಮ ರಾಶಿ ಅಧಿಪತಿಯಾದ ಶುಕ್ರನು ನಿಮ್ಮ ರಾಶಿಯಿಂದ ಐದನೇ ಮನೆಯಾದ ಕನ್ಯಾ ರಾಶಿಗೆ ಪ್ರವೇಶ ಮಾಡುತ್ತಾನೆ. ಈ ಮನೆ ಶುಕ್ರನಿಗೆ ನೀಚ ಸ್ಥಾನವಾಗಿದೆ. ಹಾಗಾಗಿ ನಿಮಗೆ ಈ ತಿಂಗಳು ಶುಕ್ರನಿಂದ ಬಲ ಕಡಿಮೆ ಇರುತ್ತದೆ. ಅಂದರೆ ಹಣಕಾಸು, ಒಡವೆ, ಆಸ್ತಿ, ವಾಹನಗಳು, ಸೌಂದರ್ಯವರ್ಧಕ ವಸ್ತುಗಳಿಂದ ತೊಂದರೆ ಉಂಟಾಗಬಹುದು. ಹಾಗೂ ನೀವು ಮಾನಸಿಕವಾಗಿ ಸ್ವಲ್ಪ ಕುಗ್ಗಬಹುದು. ಅಕ್ಟೋಬರ್ 2ನೇ ತಾರೀಕಿನಂದು ನಿಮ್ಮ ಎರಡನೇ ಮತ್ತು ಐದನೇ ಮನೆ ಅಧಿಪತಿಯಾದ ಬುಧನು ಕನ್ಯಾ ರಾಶಿಯಿಂದ ನಿಮ್ಮ ರಾಶಿಯಿಂದ ಆರನೇ ರಾಶಿಯಾದ ತುಲಾ ರಾಶಿಗೆ ಪ್ರವೇಶಿಸುತ್ತಾನೆ. ಈ ಬದಲಾವಣೆಯು ವಿದ್ಯಾರ್ಥಿಗಳಿಗೆ ಹೆಚ್ಚು ಅನುಕೂಲಕರವಾಗಿದೆ. ವಿದ್ಯಾರ್ಥಿಗಳು ಈ ಸಮಯದಲ್ಲಿ ಹೆಚ್ಚು ಪರಿಶ್ರಮದಿಂದ ವಿದ್ಯಾಭ್ಯಾಸ ಮಾಡಿದರೆ ಯಶಸ್ಸು ಖಂಡಿತ ಸಿಗಲಿದೆ. ಈಗಾಗಲೇ ನಿಮಗೆ ಗುರುಬಲವಿರುತ್ತದೆ. ಆದರೆ ಇದೇ ತಿಂಗಳ 18 ತಾರೀಕಿನಂದು ಗುರು ಗ್ರಹ ನಿಮ್ಮ ರಾಶಿಯಿಂದ ಮೂರನೇ ಮನೆಯಾದ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡುತ್ತಾರೆ. ಈ ಸ್ಥಾನವು ಗುರುವಿಗೆ ಉಚ್ಚ ಸ್ಥಾನವಾಗಿದೆ. ಗುರು ಇಲ್ಲಿ 48 ದಿನಗಳವರೆಗೆ ಇದ್ದು ನಂತರ ಪುನಃ ಮಿಥುನ ರಾಶಿಗೆ ಹಿಮ್ಮುಖವಾಗಿ ಬರುತ್ತಾನೆ. ಹಾಗಾಗಿ 48 ದಿನಗಳ ಕಾಲ ನೀವು ಗುರು ಬಲ ಕಳೆದುಕೊಳ್ಳುತ್ತೀರಿ. ಈ ದಿನಗಳಲ್ಲಿ ನಿಮ್ಮ ಹಣಕಾಸು ವಿಷಯದಲ್ಲಿ ಏರುಪೇರು ಉಂಟಾಗಬಹುದು. ಕೂಡಿ ಇಟ್ಟ ಹಣವು ಹರಿವ ನೀರಿನಂತೆ ಖರ್ಚಾಗುವ ಸಂಭವವಿದೆ. ನಿಮ್ಮ ಏಳನೇ ಹಾಗೂ 12ನೇ ಮನೆ ಅಧಿಪತಿಯಾದ ಕುಜನು ಇದೇ ತಿಂಗಳ 27 ತಾರೀಕಿನವರೆಗೆ ನಿಮ್ಮ ರಾಶಿಯಿಂದ ಆರನೇ ಮನೆಯಾದ ತುಲಾರಾಶಿಯಲ್ಲಿರುತ್ತಾನೆ. ನಂತರ ಕುಜನು ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡುತ್ತಾನೆ. ಹಾಗೂ ರವಿಯು 17ನೇ ತಾರೀಕಿನಂದು ಕನ್ಯಾರಾಶಿಯಿಂದ ತುಲಾ ರಾಶಿಗೆ ಪ್ರವೇಶ ಮಾಡುತ್ತಾನೆ. ರವಿಯು ತುಲಾ ರಾಶಿಯಲ್ಲಿ ನೀಚ ಸ್ಥಿತಿಯಲ್ಲಿರುತ್ತಾನೆ. ನಿಮ್ಮ ಆರನೇ ಮನೆಯಾದ ತುಲಾ ರಾಶಿಯಲ್ಲಿ ರವಿ ಕುಜರ ಈ ಸ್ಥಿತಿಯು ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದು. ನಿಮಗೆ ಹೊಟ್ಟೆಉರಿ, ಆಮ್ಲಪಿತ್ತ, ಉಷ್ಣ, ವಾತ, ಪಿತ್ತದಂತಹ ಚಿಕ್ಕಪುಟ್ಟ ಸಮಸ್ಯೆಗಳು ಕಿರಿಕಿರಿ ಉಂಟು ಮಾಡಬಹುದು. ಆಹಾರ ಸೇವಿಸುವಾಗ ಜಾಗ್ರತೆ ವಹಿಸುವುದು ಉತ್ತಮ. ಹಾಗೂ ಅಂತಹ ಸಮಸ್ಯೆಗಳು ಇದ್ದಲ್ಲಿ ವೈದ್ಯರನ್ನು ಭೇಟಿ ಮಾಡುವುದು ಉತ್ತಮ. ನಿಮ್ಮ ರಾಶಿಯಿಂದ ನವಮ ಹಾಗೂ ದಶಮ ಸ್ಥಾನಕ್ಕೆ ಅಧಿಪತಿಯಾದ ಶನಿಯು ಪ್ರಸ್ತುತವಾಗಿ ನಿಮ್ಮ 11ನೇ ಮನೆಯಲ್ಲಿ ನೆಲೆಗೊಂಡಿದ್ದಾನೆ. ಈ ಸ್ಥಾನವು ನಿಮಗೆ ಲಾಭಸ್ಥಾನವಾದ್ದರಿಂದ ಶನಿಯಿಂದ ಲಾಭ ಪಡೆಯುವ ಎಲ್ಲ ನಿರೀಕ್ಷೆಗಳು ಈಡೇರುತ್ತವೆ. ಆದರೆ ಇದಕ್ಕೆ ನಿಮ್ಮ ಪರಿಶ್ರಮ ಅತಿ ಮುಖ್ಯವಾಗಿದೆ. ಕೃಷಿ, ಬೇಸಾಯ, ಹೈನುಗಾರಿಕೆ ಇಂತಹ ಕ್ಷೇತ್ರಗಳಲ್ಲಿ ಲಾಭ ಪಡೆಯುವ ಸಂಭವವಿದೆ. ಶನಿಯು ನಿಮ್ಮ ಮೂಲ ಜಾತಕದಲ್ಲಿ ಮೀನ ರಾಶಿಯಲ್ಲಿ ಅಥವಾ ತುಲಾ ರಾಶಿಯಲ್ಲಿ ನೆಲೆಗೊಂಡಿದ್ದರೆ ನೀವು ಖಂಡಿತವಾಗಿಯೂ 2 ವರ್ಷಗಳ ಕಾಲ ನಿರಂತರ ಲಾಭ ಗಳಿಸುತ್ತೀರಿ.
ಒಂದು ವೇಳೆ ಶನಿ ಗ್ರಹವು ನಿಮ್ಮ ಜಾತಕದಲ್ಲಿ ನೀಚಗೊಂಡಿದ್ದರೆ, ಅಂದರೆ ಮೇಷ ರಾಶಿಯಲ್ಲಿ ಸ್ಥಿತಗೊಂಡರೆ ಈ ಫಲಗಳೆಲ್ಲವೂ ರಿವರ್ಸ್ ಆಗುವ ಸಂಭವವಿರುತ್ತದೆ. ಹಾಗಾಗಿ ನಿಮ್ಮ ಮೂಲ ಜಾತಕವನ್ನು ಹತ್ತಿರದ ನುರಿತ ಜ್ಯೋತಿಷ್ಯ ಶಾಸ್ತ್ರಜ್ಞರಿಗೆ ತೋರಿಸುವುದು ಉತ್ತಮ. ಈ ತಿಂಗಳು ನೀವು ಪರಿಹಾರಕ್ಕಾಗಿ ಮಹಾಲಕ್ಷ್ಮಿಯನ್ನು ಹಾಗೂ ಲಕ್ಷ್ಮೀ ನರಸಿಂಹ ದೇವರನ್ನು ಆರಾಧಿಸುವುದು ಸೂಕ್ತವಾಗಿದೆ.